ನಮಸ್ತೆ ವೀಕ್ಷಕರೇ, ಭಾರತೀಯ ಷೇರು ಮಾರುಕಟ್ಟೆ ಜನವರಿ ಇಪ್ಪತ್ತೇಳರ ಸೋಮವಾರ ಬೆಳಗ್ಗೆ ವಹಿವಾಟಿನಲ್ಲಿ ಗಮನಾರ್ಹ ನಷ್ಟವನ್ನು ಅನುಭವಿಸಿತು. ಬೆಂಚ್ಮಾರ್ಕ್ ಸೆನ್ಸೆಕ್ಸ್ ಎಂಟುನೂರು ಪಾಯಿಂಟ್ಗಳಿಗಿಂತ ಹೆಚ್ಚು ಕುಸಿದಿದೆ ಮತ್ತು Nifty ಐವತ್ತು ಇಪ್ಪತ್ತೆರಡು ಸಾವಿರದ ಎಂಟುನೂರರ ಮಟ್ಟಕ್ಕೆ ಕುಸಿದಿದೆ. ಬಿಎಸ್ಇ ಮಿಡ್ಕ್ಯಾಪ್ ಸೂಚ್ಯಂಕವು ಶೇಕಡಾ ಮೂರರಷ್ಟು ಕುಸಿದಿದ್ದರಿಂದ ಮಧ್ಯಮ ಮತ್ತು ಸ್ಮಾಲ್ಕ್ಯಾಪ್ ವಿಭಾಗಗಳು ಇನ್ನೂ ಆಳವಾದ ಕಡಿತವನ್ನು ಅನುಭವಿಸಿದವು ಮತ್ತು ಸ್ಮಾಲ್ಕ್ಯಾಪ್ ಸೂಚ್ಯಂಕವು ವಹಿವಾಟಿನಲ್ಲಿ ಶೇಕಡಾ ನಾಲ್ಕಕ್ಕಿಂತ ಹೆಚ್ಚು ಕುಸಿದಿದೆ. ಬಿಎಸ್ಇ ಲಿಸ್ಟೆಡ್ ಸಂಸ್ಥೆಗಳ ಒಟ್ಟಾರೆ ಮಾರುಕಟ್ಟೆ ಬಂಡವಾಳೀಕರಣ ಹಿಂದಿನ ಅಧಿವೇಶನದಲ್ಲಿ ನಾಲ್ಕುನೂರ ಹತ್ತೊಂಬತ್ತು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಳಿಂದ ನಾಲ್ಕುನೂರ ಹತ್ತು ಲಕ್ಷ ಕೋಟಿ ರೂಪಾಯಿಗಿಂತ ಕಡಿಮೆಯಾಗಿದೆ. ಇದರಿಂದಾಗಿ ಹೂಡಿಕೆದಾರರು ಒಂದೇ ದಿನದಲ್ಲಿ ಸುಮಾರು ಹತ್ತು ಲಕ್ಷ ಕೋಟಿ ರುಗಳನ್ನು ಕಳೆದುಕೊಂಡಿದ್ದಾರೆ.